ಶೃುತಿ ಸಿಂಧೂರ ಸಂಗೀತ ಅಕಾಡೆಮಿ, ಗಿರಿನಗರ ವಿಶ್ವ ವಿಪ್ರತ್ರಯಿ ಪರಿಷತ್ತಿನ ಸಹಯೋಗದೊಂದಿಗೆ ಮಾರ್ಚ್ 9ರಂದು ಶನಿವಾರ ಯುವ ಉತ್ಸವ ಮತ್ತು ಮಾರ್ಚ್ 10ರಂದು ಭಾನುವಾರ ಶ್ರೀ ಪುರಂದರದಾಸ ಶ್ರೀ ತ್ಯಾಗರಾಜ ಆರಾಧನಾ ಮಹೋತ್ಸವ 2024ರ ಹಾಗೂ ಯುವ ಸಂಗೀತೋತ್ಸವ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತದೆ. ವಿದ್ವಾನ್ ನೇತೃತ್ವದ ಗೋಷ್ಠಿ ಗಾಯನ ಡಾಕ್ಟರ್ ಶ್ರೀಕಂಠಂ ನಾಗೇಂದ್ರ ಶಾಸ್ತ್ರಿರವರು ಮಾರ್ಚ್ 10ರಂದು ಮಧ್ಯಾಹ್ನ 11:30 ಗಂಟೆಗೆ ಪ್ರಶಸ್ತಿ ಕಾರ್ಯಕ್ರಮ. ಸನ್ಮಾನಿತರು ಹಿರಿಯ ಹಾಗೂ ಪ್ರಖ್ಯಾತ ಗಾಯಕರು ಡಾಕ್ಟರ್ ನಾಗಮಣಿ ಶ್ರೀನಾಥ್ ರವರಿಗೆ, ಬಂಗಾರಪೇಟೆಯ ಹಿರಿಯ ಹಾಗೂ ಪ್ರಖ್ಯಾತ ಮೃದಂಗ ವಾದಕರು ಎನ್ ಸತ್ಯನಾರಾಯಣರವರಿಗೆ, ಅಂತಾರಾಷ್ಟ್ರೀಯ ಪ್ರಖ್ಯಾತ ಪಿಟೀಲು ವಾದಕರು ಶ್ರೀಮತಿ ಡಾಕ್ಟರ್ ಜ್ಯೋತ್ಸ್ನಾ ಶ್ರೀಕಾಂತ್ ರವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಮುಖ್ಯ ಅತಿಥಿಗಳು ಜಸ್ಟಿಸ್ ಶ್ರೀ ಎನ್ ಕುಮಾರ್, ವಿಶ್ರಾಂತ ನ್ಯಾಯಮೂರ್ತಿಗಳು, ಉಚ್ಚ ನ್ಯಾಯಾಲಯ, ಕರ್ನಾಟಕ. 12:30ಕ್ಕೆ ಶ್ರೀ ವಿ ಶ್ರೀಕಾಂತಂ ನಾಗೇಂದ್ರ ಶಾಸ್ತ್ರಿಗಳ ನೇತೃತ್ವದಲ್ಲಿ ಪಂಚರತ್ನ ಕೀರ್ತನೆಗಳ ಗಾಯನ, ಪ್ರಸಾದ ಭೋಜನ. ಇನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುವವರು ಶೃುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಎನ್ ಮದನ್ ರವರು, ವಿಶ್ವ ವಿಪ್ರತ್ರಯಿ ಪರಿಷತ್ನ ಅಧ್ಯಕ್ಷರಾದ ಎಸ್ ರಘುನಾಥ್ ರವರು, ಕೆವಿ ರವಿಶಂಕರ್ ಶರ್ಮಾ ಕಾರ್ಯದರ್ಶಿಗಳು, ಶೃುತಿ ಸಿಂಧೂರ ಸಂಚಾಲಕರು, ಸಾಂಸ್ಕೃತಿಕ ವಿಭಾಗ, ವಿಶ್ವ ವಿಪ್ರತ್ರಯಿ ಪರಿಷತ್. ಎಲ್ಲ ಕಾರ್ಯಕ್ರಮದ ಬಗ್ಗೆ ನಮ್ಮ ಪ್ರಕೃತಿ ನ್ಯೂಸ್ ವಾಹಿನಿಯ ಮುಖಾಂತರ ಮಾಹಿತಿಯನ್ನು ಹಂಚಿಕೊಂಡರು.
ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಮದನ್ ಅಂತ. ನಮ್ಮದೊಂದು ಶೃುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಅನ್ನೋ ಒಂದು ಅಸೋಸಿಯೇಷನ್ನಲ್ಲಿ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ಇದು 2000ರಲ್ಲಿ ಶುರುವಾದ ಒಂದು ಸಂಸ್ಥೆ. ಆ ಸಂಸ್ಥೆನ ನಮ್ಮ ರವಿಶಂಕರ್ ಶರ್ಮಾ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಂಚೆ ಅವರ ತಂದೆಯವರು ಅದರ ಅಧ್ಯಕ್ಷರಾಗಿದ್ದರು. ಅದರ ನಂತರ ಈಗ ನಾನು ಅಲ್ಲಿ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಈ ಸಂಸ್ಕೃತಿ, ಕಲ್ಚರ್ ಏನಿದೆ, ಮ್ಯೂಸಿಕ್ ಕಲ್ಚರು, ಅದನ್ನು ಈಗ ಹೊಸ ಪೀಳಿಗೆಗೆ ಅದನ್ನು ಪರಿಚಯಿಸಬೇಕು. ಹಾಗೆ ಅತಿ ಪ್ರಸಿದ್ಧರಾದಂಥ ಹಿಂದಿನ ಮ್ಯೂಸಿಷಿಯನ್ಸನ್ನು ಪರಿಚಯ ಮಾಡಿಸೋದು ಈಗಿನ ಪೀಳಿಗೆ ಅವ್ರಿಗೆ, ಮತ್ತು ಅವ್ರಿಗೆ ಸನ್ಮಾನ ಮಾಡಿ ಅದರಿಂದ ಪ್ರೋತ್ಸಾಹಗೊಳ್ಳಲಿ ಅನ್ನೋ, ಯುವ ಪೀಳಿಗೆಯವ್ರ ಪ್ರೋತ್ಸಾಹ ಆಗಲಿ ಅನ್ನೋದನ್ನು ಕೂಡ ನಮ್ಮ ಉದ್ದೇಶ. ಹಾಗಾಗಿ ಪ್ರತಿ ವರ್ಷ ತ್ಯಾಗರಾಜರ ಆರಾಧನೆ, ದಾಸರ ಆರಾಧನೆ ಇದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ 2 ವರ್ಷಕ್ಕೊಂದ್ಸಲಿ ಒಂದು ದೊಡ್ಡ ಪ್ರೋಗ್ರಾಮನ್ನು ಮಾಡಿಕೊಂಡು ಅಲ್ಲಿ ಬರುವಂಥ ಪ್ರಸಿದ್ಧ ವಿದ್ವಾಂಸರಿಗೆ ಸನ್ಮಾನಗಳನ್ನ ಕೂಡ ಮಾಡಿ ಅದನ್ನು 24 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೀವಿ. ಮುಂದಿನ ವರ್ಷ ನಮ್ಮದು 25ನೇ ವರ್ಷ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಇದರಲ್ಲಿ ಅಲ್ಲಿ ಬಂದು ಅದನ್ನು ನೋಡಿ ಸಂತೋಷ ಪಡಬೇಕು. ಹಾಗೆ ನಿಮ್ಮಿಂದ ನಮಗೆ ಪ್ರೋತ್ಸಾಹ ಬೇಕು ಅನ್ನೋದನ್ನು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ.
ವಿಶ್ವವಿಪ್ರತ್ರಯಿ ಪರಿಷತ್ ಹಾಗೂ ಶೃುತಿ ಸಿಂಧೂರ ಸಂಗೀತ ಅಕಾಡೆಮಿ ಎರಡರ ಸಂಯುಕ್ತ ಸಹಯೋಗದೊಂದಿಗೆ ಈ ತಿಂಗಳ 9 ಮತ್ತು 10ನೇ ತಾರೀಕು ಸಂಗೀತ ಕಾರ್ಯಕ್ರಮ, ಅಂದರೆ ತ್ಯಾಗರಾಜರ ಹಾಗೂ ಪುರಂದರ ಆರಾಧನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಈ ಎರಡು ಸಂಸ್ಥೆಗಳ ಸಹಯೋಗ ಇದೆ. ನಾನು ವಿಶ್ವವಿಪ್ರತ್ರಯಿ ಪರಿಷತ್ತಿನ ಉಪಾಧ್ಯಕ್ಷನಾದಂಥ ಸುದರ್ಶನ್ ಅಂತ ನಾನು. ಹೀಗಾಗಿ ಪರಿಷತ್ತಿನ ಪರವಾಗಿ ಒಂದೆರಡು ವಿಚಾರಗಳನ್ನು ತಮ್ಮಲ್ಲಿ ಹಂಚಿಕೊಳ್ತೀನಿ. ವಿಶ್ವವಿಪ್ರತ್ರಯಿ ಪರಿಷತ್ತು ಈಗ ಪ್ರಾರಂಭವಾಗಿ ಸುಮಾರು 2 ವರ್ಷಗಳ ಕಾಲ ಆಗಿದೆ. ನಮ್ಮ ಪರಿಷತ್ತಿನಲ್ಲಿ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ನಮ್ಮ ಸನಾತನ ಧರ್ಮ, ಸಂಸ್ಕೃತಿ ಇವುಗಳನ್ನು ಪ್ರೋತ್ಸಾಹಿಸಿ ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮದ ಅಂಗವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳಿಗಾಗಿ ಒಂದು ಸಾಂಸ್ಕೃತಿಕ ವಿಭಾಗವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈ ವಿಭಾಗದ ಸಂಚಾಲಕರನ್ನಾಗಿ ಶೃುತಿ ಸಿಂಧೂರ ಮ್ಯೂಸಿಕ್ ಅಕಾಡೆಮಿಯ ವಿದ್ವಾನ್ ರವಿಶಂಕರ್ ಶರ್ಮಾ ಅವರನ್ನ ಸಂಚಾಲಕರನ್ನಾಗಿ ನಿಯೋಜಿಸಿಕೊಂಡಿರೋದ್ರಿಂದ ಈ ತ್ಯಾಗರಾಜ ಪುರಂದರ ಆರಾಧನಾ ಕಾರ್ಯಕ್ರಮವನ್ನು ನಮ್ಮ ಪರಿಷತ್ ಪರವಾಗಿ ಅವರಿಗೆ ನಾವು ವಹಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅವರಲ್ಲಿ ವಿನಂತಿಸಿಕೊಂಡ ಕಾರಣವಾಗಿ ಈ 9, 10ನೇ ತಾರೀಕಿನಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಯುವಕರಿಗೆ ಅವಕಾಶ ಕೊಟ್ಟು ಸಂಗೀತ ಕಾರ್ಯಕ್ರಮ ನೆರವೇರಿಸಿಕೊಳ್ಳೋದು ಅಲ್ಲದೆ, ಹಿರಿಯ ಕಲಾವಿದರನ್ನು ಕರೆಸಿ ಅವರಿಗೆ ನಮ್ಮ ಎರಡು ಸಂಸ್ಥೆಗಳ ಪರವಾಗಿ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಅವರಿಗೆ ವಿಶ್ವ ವಿಪ್ರ ಕಲಾ ಸಿಂಧೂರ ಅನ್ನೋ ಒಂದು ಪ್ರಶಸ್ತಿಯನ್ನು ಕೂಡ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಆಗಿದೆ. ಇದಕ್ಕೆ ಪ್ರಮುಖವಾಗಿ ನಮ್ಮ ವಿಶ್ರಾಂತ ನ್ಯಾಯಮೂರ್ತಿಗಳಾದಂಥ ಹಾಗೂ ನಮ್ಮ ವಿಶ್ವವಿಪ್ರತ್ರಯಿ ಪರಿಷತ್ತಿನ ಮಾರ್ಗದರ್ಶಕರಾಗಿರ್ತಕ್ಕಂಥ ಜಸ್ಟಿಸ್ ಎನ್ ಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಾರೆ. ಹಾಗೂ ನಾಳಿನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಬಂಧುಗಳಾದ ಜೈಸಿಂಹ ಅವರು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗೆ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಅವ್ರನ್ನೂ ಕೂಡ ನಾವು ಸನ್ಮಾನಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೀವಿ. ಅವ್ರಿಗೂ ಕೂಡ ಆಹ್ವಾನವನ್ನು ಕೊಡ್ತೀವಿ. ಹಾಗಾಗಿ ಈ ಮೂಲಕ ನಾವು ತಮ್ಮಲ್ಲಿ ನಾನು ಎಲ್ಲರಲ್ಲೂ ಭಿನ್ನವಿಸ್ಕೊಳ್ಳೋದು ಏನಂದರೆ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಪ್ರೋತ್ಸಾಹಿಸಬೇಕು, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮವನ್ನು ಅಭಿವೃದ್ಧಿಪಡಿಸೋದ್ರಲ್ಲಿ, ಪ್ರೋತ್ಸಾಹದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.